ನಾವೆಂತ ಮಾಡಿದ್ರೆ ಈಗ ಎಲ್ಲರಿಗೂ ಗೊತ್ತುಂಟು, ಹೈನು ನಮಗೆ ಈಗ 2-3 ವರ್ಷದಿಂದ ಹಾಲಿನ ರೇಟನ್ನು ಜಾಸ್ತಿ ಮಾಡಲಿಲ್ಲ. ಬಟ್ ಅದಕ್ಕೆ ನಾವು ದನಗಳಿಗೆ ಕೊಡುವಂತಹ ಹಿಂಡಿ ಆಗಿರ್ಬೋದು ಅಥವಾ ಹುಲ್ಲಿನ ರೇಟು ಎಲ್ಲ ಸಹ ರೇಟ್ ಸಹ ಜಾಸ್ತಿ ಆಗಿದೆ. ಆಗ ಹಾಗೆ ನೋಡುವಾಗ ನಾವು ಅದನ್ನು ಹೇಗೆ ಲಾಭದಾಯಕ ಮಾಡಬೇಕು ಅಂತ ನಾವು ಒಂದು ಕಾನ್ಸೆಪ್ಟ್. ಬರೀ ಹಾಲು ಮಾರಾಟ ಮಾಡಿದ್ರೆ ಯಾರಿಗೂ ಸಹ ಅಷ್ಟು ಲಾಭ ಆಗುದಿಲ್ಲ. ಈಗ ನಾನು ಎಂತ ಮಾಡ್ತೇನೆ ಅಂದ್ರೆ, ನಾವು ಮನೆಯಲ್ಲಿ ಎಂತ ಮಾಡ್ತೇವೆ ಅಂತ ಹೇಳಿದ್ರೆ, ನಾವು ಹಾಲು ಮಾಡ್ತೇವೆ, ಹಾಲಿಂದ ಮಜ್ಜಿಗೆ ಮಾಡ್ತೇವೆ. ಮಜ್ಜಿಗೆ ಮಾಡೋ ನಮಗೆ ತುಪ್ಪ ಸಿಗ್ತದೆ. ಈಗ 1 ಲೀಟರ್ ಹಾಲಿಗೆ ನಮಗೆ ಒಂದು 30ರಿಂದ ಸಬ್ಸಿಡಿ ಸೇರುವಾಗ 35 ರೂಪಾಯಿ ಸಿಗ್ತದೆ. ಈಗ ನಾಲ್ಕು 11 ತಾರೀಕಿಂದ ನಮಗೆ ದಕ್ಷಿಣ KMF ಮತ್ತು 2 ರೂಪಾಯಿ ಜಾಸ್ತಿ ಸಬ್ಸಿಡಿ ಕೊಡ್ತಾ ಇದ್ದಾರೆ ನಮಗೆ 11ನೇ ತಾರೀಕಿಂದ. ಹಾಗಾಗಿ ನಮಗೆ ಒಂದು 36ರಿಂದ 37 ರೂಪಾಯಿ ಸಿಗ್ತದೆ. ಅದೇ ನಾವು ಅದನ್ನು 1 ಲೀಟರ್ ಹಾಲನ್ನು ಮಜ್ಜಿಗೆ, 1 ಲೀಟರ್ ಮಜ್ಜಿಗೆ ಮಾಡ್ಲಿಕ್ಕೆ ಆಗ್ತದೆ. 1 ಲೀಟರ್ ಹಾಲು 1 ಲೀಟರ್ ಮಜ್ಜಿಗೆ ಮಾಡಿದ್ರೆ ನಮಗೆ ಅದರಲ್ಲಿ ತುಪ್ಪ ಸಹ ಬರ್ತದೆ. ಆಗ ನಮಗೆ ಸುಮಾರು ಒಂದು 70ರಿಂದ 80 ರೂಪಾಯಿ ನಮಗೆ 1 ಲೀಟರ್ ಹಾಲಿನ ವ್ಯಾಲ್ಯೂ 70ರಿಂದ 80 ರೂಪಾಯಿ ಆಗ್ತದೆ. 1 ಲೀಟರ್ ಹಾಲಲ್ಲಿ 1 ಲೀಟರ್ ಮಜ್ಜಿಗೆ ಅಂದ್ರೆ ಫುಲ್ ದಪ್ಪದಲ್ಲಿ ಮಜ್ಜಿಗೆ ಮಾಡಿಕೊಟ್ರೆ 30ರಿಂದ 35 ರೂಪಾಯಿ ಪುತ್ತೂರು ಪೇಟೆಯಲ್ಲಿ ನಾವು ಹಣ ಕೊಡ್ತಾರೆ ನಮಗೆ. ಅಂದ್ರೆ ಅಷ್ಟು ಮಾರ್ಕೆಟ್ನ ವ್ಯಾಲ್ಯೂ ಅಷ್ಟಿದೆ. ಅದೇ ಅದ ಒಂದು 35 ರೂಪಾಯಿ ತುಪ್ಪ ಒಂದು 35ರಿಂದ 40 ರೂಪಾಯಿ ಅಷ್ಟು ತುಪ್ಪ ಸಹ ಸಿಗ್ತದೆ. ನಾವು ತುಪ್ಪ ಮಾರಾಟ ಮಾಡಿ ಒಂದು ಅಂಗಡಿಯವರಿಗೆ ತಗೊಂಡೋಗಿ ಕೊಟ್ಟರೆ ನಮಗೆ ಕೊಡುವುದು 400 ರೂಪಾಯಿ, ಆದ್ರೆ ಅವರು ಅದನ್ನು 650 700 ರೂಪಾಯಿಗೆ ಮಾರ್ತಾರೆ. ಆಗ ನಾವು ಸಹ ಅದೇ ರೇಟಿಗೆ ಮಾರ್ಲಿಕ್ಕೆ ನಮಗೆ ಮಾರ್ಕೆಟಿಂಗ್ ಮಾಡಲಿಕ್ಕೆ ಕೆಪಾಸಿಟಿ ಇದ್ರೆ ನಮಗೆ ಸಹ 600 ರೂಪಾಯಿ 700 ರೂಪಾಯಿಗೆ ಮಾರಾಟ ಮಾಡ್ಬೋದು. ಹಾಗೆ ಮಾಡುವಾಗ ಮಾತ್ರ ನಮಗೆ ಈ ಹೈನುಗಾರಿಕೆಯಲ್ಲಿ ಲಾಭ ಆಗ್ತದೆ. ಮತ್ತೆ ಈಗ ನಾನೆಂತ ಮಾಡ್ತೇವೆ, ಮನೆಯಲ್ಲಿ ಸೆಗಣಿ ಸೇಲು ಮಾಡ್ತೇವೆ, ಸೆಗಣಿ ಅಂತ ಸೇಲು ಮಾಡ್ತೇವೆ. ನಮ್ಮ ಮನೆಯಲ್ಲಿ 100 ದನ ಅಂತ ಹೇಳುವ ದಿನದಲ್ಲಿ 2 ಸಲ ನಾವು ತೊಳಿತೇವೆ ದನಗಳನ್ನು. ಆಗ ಸುಮಾರು ದಿನಕ್ಕೆ ಒಂದು 10ರಿಂದ 14 ಸಾವಿರ ಲೀಟರ್ ಸೆಗಣಿ ನೀರು ಬರ್ತದೆ. ಅಂದ್ರೆ ಸ್ಲರಿ ನೀರು, ದನದ ಗೋಮೂತ್ರ ಆಗಿರ್ಬೋದು, ತೊಳೆದಂತ ನೀರು ಎಲ್ಲ ಬರ್ತದೆ. ಅದನ್ನು ಈಗ ಒಂದು ವರ್ಷದಿಂದ ಒಂದು ಟ್ಯಾಂಕರ್ ಪರ್ಚೇಸ್ ಮಾಡಿದ್ದೇನೆ. ಟ್ಯಾಂಕರ್ ಅಲ್ಲಿ ಹಾಕಿ ರೈತರ ತೋಟಕ್ಕೆ ಬುಡಕ್ಕೆ ಹಿಡಿದುಕೊಟ್ಟ ಫೆಸಿಲಿಟಿಯನ್ನು ನಾವು ಮಾಡಿದ್ದೇವೆ. ನಮ್ಮದೇ ಲೇಬರ್ ಹೋಗ್ತಾರೆ, ಸುಮಾರು ಒಂದು 7,000 ಲೀಟರ್ ಟ್ಯಾಂಕರ್ ಅದು. ನಮ್ಮದೇ ಲೇಬರ್ ಕೊಡ್ತೇವೆ ನಾವು. ಒಂದು 1200 ಫೀಟ್ ಅಂದ್ರೆ ಒಂದು 400 ಮೀಟರ್ ಅಷ್ಟು ಪೈಪ್ ಉಂಟು, ಪಂಪ್ ಉಂಟು. ಅಂದ್ರೆ ಮನೆಯವರು ತೋಟ ಅಂದ್ರೆ ತೋಟದವರು ಒಂದು ಮರದ ಬುಡಕ್ಕೆ ಎಷ್ಟು ಲೀಟರ್ ಹಾಕ್ಬೇಕು ಅಂತ ಅವರು ಹೇಳ್ಬೇಕು. ಅಷ್ಟೇ ಹೇಳಿದ್ರೆ ನಾವು ಅದನ್ನು ಮರದ ಬುಡಕ್ಕೆ ಬಿಟ್ಟು ಕೊಟ್ಟು ಬರ್ತೇವೆ. ಅದೊಂದು ನಮಗೆ ಹಾಗೆ ಮಾಡಿದ ಕಾರಣ ನಮಗೆ ಅಂದ್ರೆ ಹೈನುಗಾರಿಕೆಯಲ್ಲಿ ಲಾಭ ಹೀಗೆ ಮಾಡ್ಬೇಕಷ್ಟೇ ಬಿಟ್ರೆ ನಮಗೆ ಹಾಲು ಮಾರಾಟ ಮಾಡಿ ಲಾಭ ಮಾಡ್ಲಿಕ್ಕೆ ಆಗಲ್ಲ. ಆಗ್ತದೆ ಎಲ್ಲಿ ಅಂತ ಹೇಳಿದ್ರೆ ಈ ಮೆಟ್ರೋಪಾಲಿಟನ್ ಸಿಟಿ ಅಂತ ಹೇಳ್ತಾರೆ. ಈಗ ಬೆಂಗಳೂರು ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಇಲ್ಲೆಲ್ಲ 1 ಲೀಟರ್ ಹಾಲಿಗೆ ನಿಮಗೆ 120 ರೂಪಾಯಿ ಕೊಟ್ಟು ತಗೊಳ್ಳುವವರು ಸಹ ಇದ್ದಾರೆ. ಹಾಗೆ ಅಂತೇಳಿ ನಮ್ಮ ಪುತ್ತೂರು ಆಗಿರ್ಬೋದು, ಸುಳ್ಯದಲ್ಲಿ ಅದು ನಮಗೆ ಆಗುದಿಲ್ಲ. ಈಗ ಇನ್ನೊಂದು ಈಗ ಉಂಟು, ಈಗ ಒಂದು ಲೈಕ್ ಒಂದು ಆರ್ಗ್ಯಾನಿಕ್ ಅಂತ ಹೇಳಿ ಈಗ ನಮ್ಮ ಟ್ರೆಂಡಿಂಗ್ ಅಲ್ಲಿ ಉಂಟು ಆರ್ಗ್ಯಾನಿಕ್ ಹಾಲು, ಆರ್ಗ್ಯಾನಿಕ್ ಹಾಲು ಅಂತ. ಆರ್ಗ್ಯಾನಿಕ್ ಹಾಲು ಅಂತ ಹೇಗೆ ಅಂತ ಹೇಳಿ ಅದು ದೇಶಿ ತಳಿಗಳ ಹಾಲು ಆರ್ಗ್ಯಾನಿಕ್ ಅಂತ ಹೇಳ್ತಾರೆ. ಸಾವಯವ ಅಲ್ಲ, ಆರ್ಗ್ಯಾನಿಕ್ ಅಂದ್ರೆ ಸಾವಯವ ಅಂದ್ರೆ ಒಳ್ಳೆ ಗುಣಮಟ್ಟದ ಹಾಲು ಅಂತ.
ಈ ಫಾರಿನ್ ಬ್ರೀಡ್ HF ಆಗಿರ್ಬೋದು, ಜರ್ಸಿ ಆಗಿರ್ಬೋದು, ಅದೆಲ್ಲ A1 breed ಅಂತ ಹೇಳ್ತಾರೆ. A1 breed. ದೇಶಿ ತಳಿಗಳನ್ನ A2 breed ಅಂತ ಹೇಳ್ತಾರೆ. ನಾರ್ಮಲಿ A2 ಹಾಲಿಗೆ ಒಂದು 100, ಬೆಂಗಳೂರಲ್ಲೆಲ್ಲ 110 ರೂಪಾಯಿಂದ 130 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ತಾರೆ. ಅದರ ಒಂದು A2 ತುಪ್ಪ ಮಾಡಿದರೆ ಒಂದು ಕೆಜಿಗೆ 3000 ರೂಪಾಯಿ ಉಂಟು ಬೆಂಗಳೂರಲ್ಲಿ ಮಾರಾಟ ಮಾಡ್ತಾರೆ. ಹಾಗೆಂತ ಹೇಳಿ ನಮ್ಗೆ ಇಲ್ಲಿ ಮಾರಾಟ ಮಾಡ್ಲಿಕ್ಕೆ ಆಗುದಿಲ್ಲ. ಬಟ್ ಈಗ ಎಂತ ಅಂದ್ರೆ ನಮ್ಮ ಹಳೆ ಈಗ ನಮ್ಮ ದೇಶಿ ತಳಿಗಳೆಲ್ಲ A2 ಹಾಲು ಕೊಡ್ತೇವೆ ಅಂತ ಹೇಳ್ತಾರೆ. ಆದ್ರೆ ಈಗ ನಾನು ನಮ್ಮ ಮನೇಲಿ ನೋಡಿದ ಹಾಗೆ ನಮ್ಮ ಮನೆಯ HF Jersey ದನಗಳು ಸಹ A2 quality ಹಾಲು ಕೊಡ್ತದೆ. ಅದು ಯಾಕೆ ಅಂತ ಹೇಳಿದ್ರೆ, ಈಗ ಒಂದು 50 ವರ್ಷ 60 ವರ್ಷ ಹಿಂದೆ ನಮ್ಮ ಫಾರಿನ್ ಬ್ರೀಡ್ ದನಗಳನ್ನು ಸೆಮನ್ ಮುಖಾಂತರ ನಮ್ಮ ಭಾರತಕ್ಕೆ ತಂದದ್ದು. ಅದು ತಂದು ನಮ್ಮ ಅದನ್ನು ಇಂಟರ್ಕೋರ್ಸ್ ಮಾಡಿದ್ದು ದೇಶಿ ತಳಿಗಳಿಗೆ. ಹಾಗೆ ಜನರೇಷನ್ ಬೈ ಜನರೇಷನ್ ಚೇಂಜ್ ಆದಾಗ ಅದು ಸಹ A2 ಹಾಲು ಕ್ವಾಲಿಟಿ ಹಾಲು ಕೊಡ್ತದೆ. ಇದನ್ನು ಪ್ರೂವ್ ಮಾಡಿದ್ದಾರೆ ಬೆಂಗಳೂರಲ್ಲಿ ನ್ಯಾಷನಲ್ ಡೈರಿ ರಿಸರ್ಚ್ ಇನ್ಸ್ಟಿಟ್ಯೂಟ್ NDRI ಅಂತ, ಅವರ ಹತ್ರ ಸಹ ಸುಮಾರು ಒಂದು 400 ದನಗಳುಂಟು, ದೇಶಿ ತಳಿಗಳು, ಒಂದು 200 ಫಾರಿನ್ ಬ್ರೀಡ್ಗಳುಂಟು. ಅವರು ಸಹ ಟೆಸ್ಟ್ ಮಾಡುವಾಗ ಈ ದೇಶಿ ತಳಿಗಳಲ್ಲಿ ಸುಮಾರು 80ರಿಂದ 90% ಎಲ್ಲ A2 ಕೊಡುದು. ಬಟ್ ಅದರಲ್ಲಿ ಸಹ ಒಂದು 10% ಇರ್ಬೋದು A1 ಕೊಡುವಂಥದ್ದು. ಅದು ಸ್ವಲ್ಪ ಈ ಹೆಲ್ತ್ ಇಶ್ಯೂ ವಿಷಯದಿಂದಾಗಿ ಇದರಿಂದಾಗಿ ಆಗ್ತದೆ. ಹಾಗೆ ಫಾರಿನ್ ಬ್ರೀಡ್ಗಳು ಸಹ ಒಂದು 90% ನಿಮಗೆ A2 ಹಾಲೇ ಕೊಡ್ತದೆ. ಆದ ಕಾರಣ ಅದನ್ನು ನಮಗೆ ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಆಗ್ಬೋದು ಅಂತ ಇದ್ರೆ ಅದನ್ನು ನಮಗೆ ಆರಾಮ್ಸೆ ಮಾರ್ಕೆಟಿಂಗ್ ಮಾಡ್ಬೋದು. ಈಗ ಇಲ್ಲಿ ಹಾಸನದ ಹತ್ರ ಒಂದು ಅಕ್ಷಯ ಕಲ್ಪ ಅಂತ ಹೊಸ ಬ್ರ್ಯಾಂಡ್ ಸ್ಟಾರ್ಟ್ ಆಗಿದೆ. ಸುಮಾರು ಒಂದು 2ರಿಂದ 3 ವರ್ಷದಿಂದ ಅವ್ರು ಶುರು ಮಾಡಿದ್ದಾರೆ. ಅವರು ಸಹ ಹಾಗೆ, ಅವರು ಸಹ ದಿನಕ್ಕೆ 1000, 2000, 3000 ಲೀಟರ್ ಸ್ಟಾರ್ಟ್ ಮಾಡಿದವರು ಈಗ ದಿನ ಒಂದರಲ್ಲಿ 65,000 ಲೀಟರ್ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ಒಂದು ನಂದಿನಿ ಕಾಂಪಿಟೇಟರ್ ಅದು ಕಂಪನಿ, ಒಳ್ಳೆ ಕಂಪನಿ. ಅವರೇನ್ ಆ ಕಂಪನಿಯವರಂದ್ರೆ ಪ್ರೈವೇಟ್ ಕಂಪನಿ. ಅವರೆಂತ ಮಾಡ್ತಾರೆ ಅಂತ ಹೇಳಿದ್ರೆ, ರೈತರಿಗೆ ದನವನ್ನು ತಂದು ಅವರೇ ಕೊಡ್ತಾರೆ, ರೈತರಿಗೆ ದನಗಳ ಫೀಡ್ ಅಂತ ಹಾಕ್ಬಿಟ್ಟು ಅವರೇ ಕೊಡ್ತಾರೆ. ನೀವು ಹಾಲನ್ನು ಅವರಿಗೆ ಕೊಟ್ಟರೆ ಆಯ್ತು. ಅಂದ್ರೆ ಈ ಏರಿಯಾದಲ್ಲಿ ಅವ್ರು ಸ್ಟಾರ್ಟ್ ಆಗಿಲ್ಲ, ಮೈಸೂರು, ಹಾಸನ, ಮಂಡ್ಯ ಈ ಜಿಲ್ಲೆಗಳಲ್ಲಿ ಅವ್ರು ಶುರು ಮಾಡಿದ್ದಾರೆ. 1 ಲೀಟರ್ ನಿಮಗೆ 30 ರೂಪಾಯಿ ಏನೋ ಕೊಡ್ತಾರೆ 1 ಲೀಟರ್ ಹಾಲಿಗೆ. ಫೀಡ್ ಎಲ್ಲ ಅವರೇ ಕೊಡ್ತಾರೆ. ನಾವು ಹಾಲು ಕರೆದು ಕೊಟ್ಟು ದನ ನೋಡ್ಕೊಂಡ್ರೆ ಆಯ್ತು. ಹಾಗೆ ಆ ತರ ಕಂಪನಿ ಸ್ಟಾರ್ಟ್. ಅವರು ಸಹ ಅವರು 1 ಲೀಟರ್ ಹಾಲನ್ನು 100 ರೂಪಾಯಿಗೆ ಹೈದರಾಬಾದ್ಗೆ ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತಾರೆ. ಸೊ ನಾವು ಯಾವ ತರ ಲಾಭದಾಯಕ ಮಾಡ್ಬೋದು ಅಂತ ಲೈಕ್ ಈಗ ಜನರೇಷನ್ ಹೇಗೆ ಬೇಕು ಹಾಗೆ ನಾವು ಅದನ್ನು ಮಾಡಬೇಕಾಗ್ತದೆ. ಈಗ ದನಗಳಿಗೆ ಕೆಲವು ಕಡೆ ಹೇಳ್ತಾರೆ ದನದ ಹಾಲಿನ ಗುಣಮಟ್ಟ ಇರುವುದಿಲ್ಲ, ಗುಣಮಟ್ಟ ಇರುವುದಿಲ್ಲ ಅಂತ. ಅದರಲ್ಲಿ ನಾವು ನೋಡಿದಂತ ಎಂತ ಮೇನ್ ಯಾವ ಪ್ರಾಬ್ಲಮ್ ಇಂದಾಗಿ ಅಂತ ಹೇಳಿದ್ರೆ, ನಾವು ದನಗಳಿಗೆ ಏನಾಗ್ತದೆ ಅಂತ ಇಲ್ಲಿ ಲೋಕಲ್ ಅಂತ ಸಿಗ್ತದೆ ಫೀಡ್ ಹಿಂಡಿಗಳನ್ನೆಲ್ಲ ನಾವು ಡೈಲಿ ಹಾಕ್ತೇವೆ. KMF ಇದಾಗಿರ್ಬೋದು ಅಥವಾ ಬೇರೆ ಜೋಳ ಬೂಸ ಇಂಥ ಬೇರೆ ಬೇರೆ ಬೇಕಾದ ಬರ್ತದೆ. ಈ ಹುಲ್ಲುಗಳ ಸಹ ಹಾಗೆ, ಹುಲ್ಲುಗಳಂದ್ರೆ ಒಂದಿನ ತೋಟದ ಹುಲ್ಲು ಹಾಕ್ತೇವೆ, ಒಂದಿನ ನೇಪಿಯರ್ ಹಾಕ್ತೇವೆ, ಒಂದಿನ ಬೈ ಹುಲ್ಲು ಹಾಕ್ತೇವೆ. ಈ ದನಗಳ ಫೀಡ್ ಸಿಸ್ಟಮ್ ಅದು ಸೈಕಲ್ ಚೇಂಜ್ ಆದಾಗೆ ಅದ್ರ ದನದ ಹಾಲಿನ ಗುಣಮಟ್ಟ ವೇರಿಯೇಷನ್ ಆಗ್ತದೆ. ನಾನು ನನ್ನ ಮನೆಗೆ ನೋಡಿದಾಗ ನಾವು ಒಂದು ವರ್ಷ ಇಡೀ ನಾವು ಯಾವತ್ತೂ ಒಂದೇ ರೀತಿಯ ದನಗಳಿಗೆ ನಾವು ಆಹಾರ ಕೊಟ್ರೆ ದನಗಳ ಹಾಲಿನ ಗುಣಮಟ್ಟದಲ್ಲಿ ಯಾವುದೇ ವ್ಯತ್ಯಾಸ ಬರುವುದಿಲ್ಲ. ಈಗ ಹುಲ್ಲಿನ ಬದಲಿಗೆ ಇದೊಂದು ಸೈಲೇಜ್ ಅಂತ ನಾವು ಮಾಡ್ತೇವೆ. ಎಲ್ಲರಿಗೂ ಗೊತ್ತಿರ್ಬೋದು, 50 ಕೆಜಿಯ ಮೂಟೆ ಬರ್ತದೆ, ಇಲ್ಲ 35 ಕೆಜಿಯ ಮೂಟೆ ಬರ್ತದೆ, ಒಂದು 350 450 ರೂಪಾಯಿ ಎಲ್ಲ ಹೇಳ್ತಾರೆ. ನಾನು ಒಂದು 4ರಿಂದ 5 ವರ್ಷ ಹಿಂದೆ ನಮಗೊಂದು ಪತಂಜಲಿ ಅವರದ್ದು ಮೂಟೆ ನಮಗೆ ಸ್ಯಾಂಪಲ್ ಆಗಿ ಸಿಕ್ಕಿದ್ದು. ಅದಾದ್ಮೇಲೆ ಒಂದು 3 ವರ್ಷದ ಹಿಂದೆ ನಾವೇ ಜೋಳದ ತೆನೆಯನ್ನು ತಂದು, ಅಂದ್ರೆ ಈ ಹಾಸನ, ಕುಶಾಲನಗರ ಈ ಏರಿಯಾದಲ್ಲೆಲ್ಲ ಒಂದು ಜೋಳ ಬೆಳೀತಾರೆ, ಮೆಕ್ಕೆಜೋಳ. ಆ ಜೋಳಕ್ಕೆ ಅಲ್ಲಿ ರೇಟ್ ಯಾವುದು ಇರುವುದಿಲ್ವಾ, ಹಾಗೆಂತ ಮಾಡಿ ರೈತರು ಅದನ್ನೇ ಆ ಗಿಡವನ್ನೇ ಕರೆದು ಕೊಡ್ತಾರೆ ನಮಗೆ. ಈ ಹುಲ್ಲನ್ನು ನಾವು ನಮ್ಮ ಲಾರಿಯಲ್ಲಿ ಲೋಡ್ ಮಾಡಿ ತಂದು ನಮ್ಮ ಮನೆಯಲ್ಲೇ ನಾವು ಅದನ್ನು ಹುಡಿ ಮಾಡಿ ಅದನ್ನು ಸ್ಟೋರ್ ಮಾಡಿ ಇಡ್ತೇವೆ. ಈ ಸೈಲೇಜ್ ಅಂತ ಹೇಳಿ ನಾವು ನಮಗೆ ಮಾಡ್ಬೋದು. ಈಗ ಎಲ್ಲ ಬೇರೆ ಬೇರೆ ಸಹ ಬ್ರ್ಯಾಂಡ್ ಮಾಡಿ ಗೋದ್ರೇಜ್ನವರು ಎಲ್ಲ ಕಂಪನಿಯವರು ಸಹ ಸೈಲೇಜ್ ಮಾಡ್ತಾ ಇದ್ದಾರೆ. ನಾವೇ ಮಾಡಿದ್ರೆ ಒಳ್ಳೆ ಕ್ವಾಲಿಟಿಯ ಸೈಲೇಜ್ ಬರ್ತದೆ. ಈ ಸೈಲೇಜ್ ನಮಗೆ ಎಂತ ಉಪಕಾರ ಅಂತ ಹೇಳಿದ್ರೆ ಅದರಲ್ಲಿ ಸುಮಾರು ಒಂದು 85% ನಮಗೆ ಅಂದ್ರೆ 85% ವಿಟಮಿನ್ಗಳು ಇರ್ತದೆ ಅದರಲ್ಲಿ. ನಮ್ಮ ನಾರ್ಮಲ್ ಇದು ಕಸಿ ನೆಟ್ಟ ಹುಲ್ಲು ಬರ್ತದೆ ನೇಪಿಯರ್ ಅಂತ, ಅದ್ರಲ್ಲಿ ಬೇರೆ ಬೇರೆ ವೆರೈಟಿ ಉಂಟು, ಅದರಲ್ಲೆಲ್ಲ ಒಂದು 50% ವಿಟಮಿನ್ ಇರುವುದು. ಆದ ಕಾರಣ ಸೈಲೇಜ್ ಹಾಕಿದ್ರೆ ತುಂಬಾ ಒಳ್ಳೇದು. ಅಂದ್ರೆ ಜೋಳದ ಕಂಟೆಂಟ್ ಇದ್ದ ಕಾರಣ ತುಂಬಾ ಒಳ್ಳೇದಾಗ್ತದೆ. ಈ ಜೋಳ ತೆನೆಯನ್ನು ತಂದು ನಾವು ಸ್ಟೋರ್ ಏರ್ ಟೈಟ್ ಆಗಿ ಸ್ಟೋರ್ ಮಾಡಿಟ್ರೆ ನಿಮಗೆ 2 ವರ್ಷ 3 ವರ್ಷ ಆದ್ರೂ ಅದು ಹಾಳಾಗುದಿಲ್ಲ, ಗಾಳಿ ಹೋಗ್ಬಾರ್ದು ಮಾತ್ರ. ಮಿನಿಮಮ್ 30 ದಿನ ನಾವು ಅದನ್ನು ಸ್ಟೋರ್ ಮಾಡಿ ಇಡ್ಬೇಕು. ನಾವು ಅದನ್ನು ಹುಡಿ ಮಾಡುವಾಗ ಅದಕ್ಕೆ ಒಂದು ಸುಮಾರು ಒಂದು 1000 ಕೆಜಿಗೆ ಒಂದು 5 ಕೆಜಿ ಬೆಲ್ಲದ ನೀರು, ಬೆಲ್ಲ ಹಾಕಿದ್ರೆ ಸ್ವಲ್ಪ ಒಂದು 200 ಲೀಟರ್ ನೀರು ಹಾಕಿ ಬೆಲ್ಲದ ನೀರು ಉಪ್ಪಿನ ನೀರು ಮಿಕ್ಸ್ ಮಾಡಿ ಕೊಟ್ರೆ ಅದು ಪ್ರಾಪರ್ ಫರ್ಮೆಂಟೇಷನ್ ಆಗ್ತದೆ. ಅಂದ್ರೆ ಒಂದು ತಿಂಗಳು ಮಿನಿಮಮ್ ಅದನ್ನು ನಾವು ಈ ಅಡಿಕೆಯನ್ನು ಪ್ಲಾಸ್ಟಿಕ್ ಅಲ್ಲಿ ಹಾಕಿ ನಾವು ಕಟ್ಟಿರ್ತೇವಲ್ಲ ಗಾಳಿ ಹೋಗ್ಬಾರ್ದು ಅಂತ, ಅದೇ ರೀತಿಯಲ್ಲಿ ಇದನ್ನು ಸಹ ಕಟ್ಟಿಟ್ರೆ ಒಂದು ತಿಂಗಳಾಗಿ ಓಪನ್ ಮಾಡಿದ್ರೆ ನಿಮಗೆ ಒಳ್ಳೆ ಗುಣಮಟ್ಟದ ಹುಲ್ಲು ಸಿಗ್ತದೆ. ಆಗ ನಿಮ್ಗೆ ಎಂತ ಮಾಡ್ಬೋದು ಅಂತ ಹೇಳಿದ್ರೆ, ನಿಮಗೆ ಇದು ಹೇಗೆ ಅಂತ ಹೇಳಿದ್ರೆ, ಈಗ ಇಲ್ಲಿ 8 ರೂಪಾಯಿಗೆ ನಿಮ್ಗೆ ಇಲ್ಲಿ ಡೆಲಿವರಿ ಕೊಡುವಂತ ಇದ್ದಾರೆ. ನಾವೇ ಮಾಡಿದ್ರೆ ಒಂದು 7 ರೂಪಾಯಿ, ಒಂದು ಕೆಜಿಗೆ ಒಂದು 6ರಿಂದ 7 ರೂಪಾಯಿ ನಮಗೆ ಮಾಡ್ಲಿಕ್ಕೆ ಆಗ್ತದೆ. 1 ಕೆಜಿ ದನದ ಈಗ ಆಹಾರ ಅಂದ್ರೆ ಫೀಡ್ KMF ನದಾಗಿರ್ಬೋದು ಅಥವಾ ಬೇರೆ ಬೇರೆ, ಸುಮಾರು ಈಗಿನ ರೇಟ್ ಒಂದು 20ರಿಂದ 25 ರೂಪಾಯಿ ಉಂಟು 1 ಕೆಜಿಗೆ. ನಾವು ಇದನ್ನು ಮಾಡಿದ್ರೆ ನಮಗೆ ಸುಮಾರು ಕಮ್ಮಿ ಮಾಡ್ಲಿಕ್ಕೆ ಆಗ್ತದೆ. ಅಂದ್ರೆ ಈಗ ನೋಡಿ, ಅಲ್ಲಿ ಒಂದು ದನಗಳಿಗೆ ಮಿನಿಮಮ್ ಒಂದು 4ರಿಂದ ಒಂದು ದಿನಕ್ಕೆ ಒಂದು 20 ಲೀಟರ್ ಹಾಲು ಕೊಡ್ತೇವೆ ಅಂತ ಹೇಳಿ ಒಂದು ದನಕ್ಕೆ, ಅದಕ್ಕೆ ನಾವು ಒಂದು 8 ಕೆಜಿಯಷ್ಟು ನಾವು ಆಹಾರ ಹಾಕಬೇಕಾಗ್ತದೆ. ಯಾವುದು KMF ನ ಪೆಲೆಟ್ಸ್ ಆಗಿರ್ಬೋದು, ಜೋಳ ಬೂಸ್ ಆಗಿರ್ಬೋದು, ಈ ತರದ್ದು ಬೇರೆ ಬೇರೆ. ಆಗ ನಮಗೆ ಈ ಸೈಲೇಜ್ ಹಾಕಿದ್ರೆ ನಮಗೆ ಅರ್ಧಕ್ಕರ್ಧಷ್ಟು ನಮಗೆ ಕಮ್ಮಿ ಮಾಡ್ಲಿಕ್ಕೆ ಆಗ್ತದೆ. ಅಂದ್ರೆ ಈ KMF ನ ಫೀಡ್ ಆಗಿರ್ಬೋದು, ಯಾವುದೇ ಫೀಡ್ ಅಲ್ಲಿ ಸಹ ಇರುವುದು ಮೇನ್ ದನಗಳಿಗೆ ಹಾಲು ಕೊಡ್ಬೇಕಂದ್ರೆ ಜೋಳದ ಕಂಟೆಂಟ್ ಬೇಕಾಗ್ತದೆ. ನಾವು ಇಲ್ಲಿ ಸೈಲೇಜ್ ಮಾಡೋ ಕಾರಣ ನಮಗೆ ಆ ಫೀಡ್ ಅನ್ನು ಕಮ್ಮಿ ಮಾಡ್ಲಿಕ್ಕೆ ಆಗ್ತದೆ. ಈಗ ಒಂದು 8 ಕೆಜಿ ಹಾಕಿದ್ರೆ ನಮಗೆ 25 ರೂಪಾಯಿ ಅಂತ ಹೇಳಿದ್ರೆ ಸುಮಾರು 200 ರೂಪಾಯಿ ಆಯ್ತು. ನಮಗೆ ಅದೇ 8 ಕೆಜಿ ಅಲ್ಲಿ ಹಾಕುವಲ್ಲಿ ಒಂದು 5 ಕೆಜಿ ಅದನ್ನು ಹಾಕಿ ಅಂದ್ರೆ 125 ರೂಪಾಯಿ ಆಯ್ತು. ನಮಗೆ ಬಾಕಿದ 3 ಕೆಜಿಯನ್ನು ನಾವು ಇದನ್ನು ಹಾಕ್ಬೋದು, ಸೈಲೇಜ್ ಅನ್ನು ಹಾಕ್ಬೋದು. ಸೈಲೇಜ್ ಹಾಕಿದ್ರೆ ನಮಗೆ ಅದು ತುಂಬಾ ಅಂದ್ರೆ ಕಾಸ್ಟ್ ರೆಡ್ಯೂಸ್ ಮಾಡ್ಲಿಕ್ಕೆ ಆಗ್ತದೆ. ಹುಲ್ಲಿನ ಬದಲಿಗೆ ಸಹ ಅಷ್ಟೇ, ನಮಗೆ 24x7 ನಮಗೆ ಬ್ಯಾಗ್ ತಂದಿಟ್ರೆ ಅಲ್ಲಿ 24x7 available ಇರ್ತದೆ. ಈಗ ಸ್ವಂತ ಕೆಲಸ ಮಾಡೋದ್ರೆ ತೋಟದಲ್ಲಿ ಹೋಗಿ ಹುಲ್ಲು ತರ್ತೇವೆ, ಒಂದೊಂದ್ಸಲ ಕೆಲಸದವರು ತರೋದು, ಕೆಲಸದವರು ತರಲಿಕ್ಕೆ ಕೆಲಸದವರು ರಜೆ ಆದ್ರೆ ನಮಗೆ ಅಲ್ಲಿ ಹುಲ್ಲು ಇರುದಿಲ್ಲ, ನಾವು ಹೋಗ್ಬೇಕಾಗ್ತದೆ. ಈ ಎಲ್ಲ ಸಮಸ್ಯೆಗಳನ್ನು ನೋಡಿದ್ರೆ ನಮಗೆ ಸೈಲೇಜ್ ಅನ್ನು ಮಾಡಿಕೊಂಡಿಟ್ರೆ, ತಿಂಗಳಿಗೆ ಒಂದ್ಸಲ ಮಾಡಿಕೊಂಡಿಟ್ರೆ ನಮಗೆ ಅದು ತುಂಬಾ ಉಪಯೋಗ ಆಗ್ತದೆ.
ಹಾಗೆ ಹಾಗೆ ನಾವು ಹೇಗೆ ಲಾಭ ಮಾಡಬೇಕು ಅಂತ ನಾವು ಸ್ವಲ್ಪ ಮಾರ್ಕೆಟಿಂಗ್ ಲೆವೆಲ್ ನಮ್ಮದು ಮೇನ್ ಬೇಕಾಗ್ತದೆ ಈ ಹೈನುಗಾರಿಕೆಯಲ್ಲಿ. ಅಂದ್ರೆ ನಾನು ಮಾಡಿದ್ದು ಹಾಗೆ ಮೈನ್ ಆಗಿ ಮಾರ್ಕೆಟಿಂಗ್ ಮಾಡಿದ್ದು. ಈಗಂತೂ ನಮ್ಮ ಪುತ್ತೂರಲ್ಲಿ ಸುತ್ತಮುತ್ತಲೆಲ್ಲ ನಮಗೆ ಒಳ್ಳೆ ಡಿಮಾಂಡ್ ಇದೆ. ಅಂದ್ರೆ ನಮ್ಮ ಮನೆಯಿಂದ ಹಾಲು ಮುಗು ಅಂತ ಹೇಳಿದ್ರೆ ಒಳ್ಳೆ ಕ್ವಾಲಿಟಿ, ಒಳ್ಳೆ ತುಪ್ಪ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ತುಪ್ಪ ಕೊಡ್ತಾರೆ. ನಮಗೆ ಜನಗಳು ಮನೆಗೆ ಬಂದು ತಗೊಂಡು ಹೋಗುವಂತ ಇದಾಗಿದೆ. ಸೊ ಅಂದ್ರೆ ಕೋವಿಡ್ ನಂತರ ನಾವೆಲ್ಲ ಶುರು ಮಾಡಿದ್ದು ನಾವು. ಈಗ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಉಂಟು. ಮುಂದೆ ಮುಂದೆ ನಾವು ಸಹ ಒಂದು ಓನ್ ನಮ್ಮದೇ ಬ್ರ್ಯಾಂಡ್ ಮಾಡಿ ಮಾರಾಟ ಮಾಡಬೇಕು ಅಂತ ನೋಡ್ತಾ ಇದ್ದೇವೆ. ಇಷ್ಟು ನಮ್ಮ ಒಂದು ಹೈನುಗಾರಿಕೆಯಲ್ಲಿ. ಏನಾದ್ರು ಕ್ವಶನ್ಸ್ ಇದ್ರೆ ಕೇಳ್ಬೋದು.